ಮತ್ತೆ ಕಿತ್ತೂರು ಕರ್ನಾಟಕ,
ಕಿತ್ತೂರು ಕರ್ನಾಟಕ.
ಕಿತ್ತೂರು ಕರ್ನಾಟಕ ಡೆವಲಪ್ಮೆಂಟ್ ಬೋರ್ಡ್ ಮಾಡ್ರಿ.
ಕಿತ್ತೂರು ಕರ್ನಾಟಕ ಅದನ್ನ ಇದನ್ನ ಮಾಡ್ರು, ಏನು ಅದಕ್ಕೆ ಫಂಡು ಇಲ್ಲ, ಏನೂ ಇಲ್ಲ.
ಎಕ್ಸಾಕ್ಟ್ಲಿ. ಅದಕ್ಕೆ ಇದ್ರ ಬಗ್ಗೆ ವಿಚಾರ ಮಾಡಕ್ ತಯಾರಿಲ್ಲ ಸರ್ಕಾರ. ಅಲ್ಲಿ ಏನಾಯ್ತು, ಖರ್ಗೆ ಸಾಹೇಬರು ಕೇಂದ್ರ ಹೋದ್ರು. ಖರ್ಗೆ ಸಾಹೇಬ್ರು ಕೇಂದ್ರ ಹೋಗಿ ಅದು ಮಾಡ್ಸ್ಕೊಂತಂದ್ರು. ಯಾವ್ದ್ರಿ 361GA, 371GA ಮಾಡ್ಕೊಂತಂದು ಅವ್ರಿಗೆ KKRDB ನಿರ್ಮಾಣ ಮಾಡಿ.
ಸರ, ಕಾಂಕ್ರೀಟ್
ನಮ್ಮ ಉತ್ತರ ಕರ್ನಾಟಕ ಎದಕ್ಕೆ ಇವ್ರು ನಿರ್ಲಕ್ಷ್ಯ ಮಾಡ್ಕೊಂತ ಬಂದಾರ, ಅದು ನಮ್ಮದ ಪ್ರಶ್ನೆ ಐತಿ.
ಇಲ್ಲ, ಕಾಂಕ್ರೀಟ್
ಈಗ
ಇವ್ರು ಬರೇ ಹೇಳ್ತಾರ ಸಿದ್ದರಾಮಯ್ಯ ನಡೆ ಕೃಷ್ಣ ಕಡೆ,
ಎಲ್ಲಿ ಹಾಗೆ ಇಲ್ಲ, ಅದು ಹೇಳಿಕೆ
ಕೃಷ್ಣ ಕಡೆ ಬಂದೇ ಇಲ್ಲ ಸಿದ್ದರಾಮಯ್ಯ ಸಾಹೇಬ್ರು.
ಹೇಳಿಕೆಗೆ ಸೀಮಿತ.
ಮತ್ತೀಗ ರಿಟೈರ್ಮೆಂಟ್ ವಯಸ್ಸಾತು, ಇನ್ ಯಾವಾಗ ನಡ್ಕೊಂಡ್ ಬರೋದು ಕೃಷ್ಣ ಕಡೆ?
ಈಗ ಕಾಂಕ್ರೀಟ್ ಆಗಿ ಮಾತಾಡೋದಂದ್ರೆ 60% of the income is generating from in particular Bengaluru, from South Karnataka, in particular Bengaluru ಅಂತಾರೆ.
Bengaluru
ಅವ್ರು ಇದನ್ನು ಕೊಡೋರು, ಅವ್ರು ಕಾನ್ಸಂಟ್ರೇಟ್ ಮಾಡೋದು ಸಹಜ. ನೀವು ಇಲ್ಲಿ ಜನ್ರೇಟ್ ಆಗೋದಿಲ್ಲ ಅನ್ನೋದು ಅವ್ರ ವಾದ.
ಅಲ್ರಿ, ಜನರೇಟ್ ಆಗಂಗಿಲ್ಲ ಕೊನ್ನೂರ್ ಸರ್, ಆಗಂಗಿಲ್ಲ.
ಆದ್ರೆ ಹಾಂ,
ನೀವು ಇಂಡಸ್ಟ್ರೀಸ್ ಎಲ್ಲ ಬೆಂಗಳೂರಿಗೆ ಒಯ್ಯತ್ರಿ, ಇಲ್ಲಿ ಯಾಕೆ ಕೊಡಕ್ ಬರಂಗಿಲ್ಲ ನಿಮ್ಗೆ? ಇನ್ಫೋಸಿಸ್ ಜಾಗ ಅಲಾಟ್ಮೆಂಟ್ ಆತು ಎಲ್ರಿ, ಬೆಳಗಾವ್ದಾಗ ಆಗೈತಿ, ಧಾರವಾಡದಾಗ ಆಗೈತಿ. ಒತ್ತಡ ಮಾಡ್ರಿ ಕಂಪ್ನಿ ಸೆಟಪ್ ಮಾಡ್ರಿ, ಇಲ್ಲಿ ಹುಡುಗರಿಗೆ ನೌಕರಿ ಕೊಡೋರು ಒತ್ತಡ ಮಾಡಿದ ಸರ್ಕಾರ ಇಲ್ಲ ಇಲ್ಲ.
ಅಂದ್ರೆ ಅಲ್ಲಿ ನಿರ್ಲಕ್ಷ್ಯ ಮಾಡಿ.
ಜಾಗ ಕೊಟ್ಟಂಗೆ ಕೊಟ್ಟ ಆನ್ ಪೇಪರ್ಸ್ ರೀ, ಜಾಗ ಕೊಟ್ಟು ಮುಗೀತು, ಡೆವಲಪ್ಮೆಂಟ್ ಆಗ್ಬೇಕು. ಹಂಗಾದ್ರೆ ಆಗ್ತದೇನ್ರಿ? ಗೌರ್ಮೆಂಟ್ಗೂ ಮನಸ್ಸಿಚ್ಛೆ ಬೇಕು.
ಈ ಗೌರ್ಮೆಂಟ್ ಅಂದ್ರೆ it includes all part of state.
Yeah, I not saying the government members ಅಂದ್ರೆ ಗೌರ್ಮೆಂಟ್ ಕಾಂಗ್ರೆಸ್ ಮೆಂಬರ್ಸ್ ಈಗ ಏನು ಗೌರ್ಮೆಂಟ್ ಅದನ್ನ ಹೇಳತ್ತಿಲ್ಲ.
ಅಲ್ಲಿ ಏನು
ಈಗ ನಾವು 96 ಮಂದಿ ಉತ್ತರ ಕರ್ನಾಟಕದ MLA all party, ನಮ್ಮ ಮನ್ಸಿಚ್ಛೆ ಬೇಕಲ್ಲ.
ಅಂದ್ರೆ ಇಲ್ಲೇ ಇಲ್ಲ.
ಹ್ಮ್.
ಇದಕ್ಕೆ ಕಾರಣ ಏನತ್ರಿ?
ಹೊಂದಾಣಿಕೆ ಇಲ್ಲ. ಈಗ ಸೌತ್ದವ್ರು ಹೆಂಗ ಎಲ್ಲರೂ ಕೂಡ್ತಾರ, ಆಲ್ ಪಾರ್ಟಿ ಕೂಡ್ತಾರ.
ಇದು ಮೆಂಟ್ಯಾಲಿಟಿ ಇಲ್ಲ.
ಇಲ್ಲ.
ನಿನ್ನೆ ಹೊರಟ್ಟಿಯವರು ಹೇಳಿದ್ರೆ ನಾವು ಇವರು ನಾರ್ತ್ ಕರ್ನಾಟಕ ಶಾಸಕರನ್ನ ಇದ್ರ ಬಗ್ಗೆ ಚರ್ಚೆ ಮಾಡೋದಿಲ್ಲ, ಏನೋ ದಕ್ಷಿಣ ಕರ್ನಾಟಕದವ್ರು ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡ್ತಾರೆ ಬೆಳಗಾವಿ ಅಧಿವೇಶನದಾಗ.
ಹೌದು,
ನಾರ್ತ್ ಕರ್ನಾಟಕ ಶಾಸಕರು ಯಾರೂ ಚರ್ಚೆ ಮಾಡೋದಿಲ್ಲ ಅಂತ ಹೇಳಿದ್ರು ಹೊರಟ್ಟಿಯವರು.
ಎಕ್ಸಾಕ್ಟ್ಲಿ. ಅಲ್ಲ, ಈಗ ಹೆಂಗಾಗೈತಿ ಚೇತನ್, ಈಗ ಹೆಂಗಾಗೈತಿ, ನಾವು ಮಾತಾಡಕ್ಕೆ ಎದ್ದು ಇಲ್ಲ, ನಮ್ಮವ್ರ ಕಾಲ್ ಜಗ್ತಾರ.
ಹ್ಮ್. ಹ್ಮ್.
ಈಗ ಬೆಳಗಾವಾಗ ನಾ ಅನುದಾನ ಕೇಳ್ತೇನೆ. ಈಗ ನಾನು ನನ್ನ ದೋಸ್ತ ಮಹೇಶ್ ತೆಂಗಿನಕಾಯಿ, ನನ್ನ ತಮ್ಮ ಅಣ್ಣ, ಹಿರಿಯ ಅಣ್ಣ ಹುಬ್ಳಿ ಧಾರವಾಡ ಬೇಕಂತ ನಾನು ನಮ್ಮ ನಂತರ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ.
ಹ್ಮ್. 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 ಶಾಸಕರ ಶಾಸಕರ ನಡುವೆನ ಹೊಂದಾಣಿಕೆ, ಆಲ್ ಪಾರ್ಟಿ.
ಹ್ಮ್. ಹ್ಮ್. ಈಗ ಅಲ್ಲಿ ಹೆಂಗೈತಿ,
ಓಕೆ ಓಕೆ, ಬಂದ್ ಮಾಡಿ, ಬಂದ್ ಮಾಡಿ.
ಈಗ ಅಲ್ಲಿ ಹೆಂಗೈತಿ ಅವ್ರದ್ದು ಅಂಡರ್ಸ್ಟ್ಯಾಂಡಿಂಗ್.
ಹ್ಮ್.
ರಾಮನಗರ್
ಹ್ಮ್.
ಬೆಳಗಾವ್ ಬೆಂಗಳೂರು ಪ್ರಾಧಿಕಾರದಾಗ ತಗೋತೇನೆ ಅಂತ ಹೇಳಿ DK ಹೇಳ್ತಾರೆ. ಅದಕ್ಕೆ ಎಲ್ಲರಿಗೂ ಒಪ್ಪಿಗೆ ಕೊಟ್ರು.
ಹೌದು, ಕೊಟ್ರು.
ವಂಡ್ರು ಬಾರ್ಡ್ರ್ ಏರಿಯಾ ತಮಿಳ್ನಾಡಿಗೆ ಏನ್ರಿ ಹೆಂಗು ಹೆಂಗಾರ ಈ ಕಡೆ ಅಲ್ರಿ, ಈ ಕಡೆ ಅವ್ರು ಹೆಂಗೆ ಕುಡಿಯೋಕೆ ಬಿಡ್ತಾರಂತ.
ಅಲ್ಲ ಅಲ್ಲ, ಎಲ್ಲರೂ ಒಪ್ಪಿಗೆ ಕೊಟ್ರ, ಎಲ್ಲರೂ ಒಪ್ಪಿಗೆ ಕೊಟ್ರು.